ಅಣ್ಣ, ಅತ್ತಿಗೆ.
ಓ ರಾಜು, ಈಗ ಬಂದೆಯಾ?
ಹೌದಣ್ಣ, ಈಗ ತಾನೇ ಬಂದೆ. ಅಣ್ಣ, ನಿನ್ನ ಆಸೆಯಂತೆ ನಾನು ಇಂದು ಬಿಕಾಂ ಪರೀಕ್ಷೆ ಪಾಸಾಯಿತು. ತೆಗೆದುಕೋ ಅಣ್ಣ ಸ್ವೀಟ್, ಆಶೀರ್ವಾದ ಮಾಡು.
ಸಂತೋಷವಾಯಿತು ರಾಜು, ನನಗೆ ತುಂಬಾ ಸಂತೋಷವಾಯಿತು. ಮಂಜುಳಾ, ಏ ಮಂಜುಳಾ, ಹೊರಗೆ ಬಾರಿ, ಸಿಟಿಯಿಂದ ನಿನ್ನ ಮೈದುನ ರಾಜು ಬಂದಿದ್ದಾನೆ.
ರಾಜು, ಯಾವಾಗ ಬಂದ್ಯಪ್ಪ?
ಹೌದು ಅತ್ತಿಗೆ, ಈಗ ತಾನೇ ಬಂದೆ. ಅತ್ತಿಗೆ, ಇಂದು ನನ್ನ ಬಿಕಾಂ ಪರೀಕ್ಷೆ ಪಾಸಾಯಿತು.
ಎದ್ದೇಳಪ್ಪ, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ತೆಗೆದುಕೋ ತೆಗೆದುಕೋ ಅತ್ತಿಗೆ ಸ್ವೀಟ್. ಅಣ್ಣ, ತಮ್ಮನ ಧ್ವನಿ ಕೇಳಿದರೆ ಸಾಕು ಓಡಿ ಬಂದು ಅಪ್ಪಿಕೊಳ್ಳ ನಮ್ಮಣ್ಣ ಅರ್ಜುನ ಇಲ್ಲವೇ ಮನೆಯಲ್ಲಿ?
ಅವನು ಮಸಾರಿ ಹೊಲಕ್ಕೆ ನೀರು ಬಿಡಲು ಹೋಗಿದ್ದಾನೆ. ಈಗ ಬರುವ ವೇಳೆಯಾಗಿದೆ, ಅಷ್ಟರಲ್ಲಿ ಬಂದರೂ ಬರ್ಬೋದು. ಅಗೋ ನೆನಸರದೊಳಗೆ ಅರ್ಜುನ ಬಂದೇ ಬಿಟ್ಟ ನೋಡಲ್ಲಿ.
ಓ ತಮ್ಮ ರಾಜು, ಊರಿನಿಂದ ಯಾವಾಗ ಬಂದೆ ರಾಜು?
ಬಂದು ಕೆಲವೇ ಸಮಯ ಆಯ್ತಣ್ಣ. ಅಣ್ಣ, ತೆಗೆದುಕೋ ಸ್ವೀಟ್. ಇಂದು ನನ್ನ ಬಿಕಾಂ ಪರೀಕ್ಷೆ ಪಾಸಾಯಿತು.
ತಮ್ಮ, ಓ ನನ್ನ ತಮ್ಮ ರಾಜು ಪಾಸಾಗಿದ್ದಾನೆ, ತಮ್ಮ ಪಾಸಾಗಿದ್ದಾನೆ. ಅತ್ತಿಗೆ, ಮೊದಲ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಗಂಧದ ಕಟ್ಟಿಗೆಯನ್ನು ಬೆಳಗಿಸುವ. ರಾಜು, ನೀನು ಮೊದಲು ಹೋಗಿ ದೇವರಿಗೆ ನಮಸ್ಕರಿಸು ಬಾಪ.
ಅಣ್ಣ, ದೇವರಂತ ಅಣ್ಣ ಅತ್ತಿಗೆ ಇಲ್ಲಿರುವಾಗ ಮೊದಲು ಅವರಿಗೆ ನಮಸ್ಕರಿಸಿ, ನಂತರ ದೇವರ ಗುಡಿಗೆ ಹೋಗಿ ನಮಸ್ಕರಿಸಿ ಗಂಧದ ಗಡ್ಡೆಯನ್ನು ಬೆಳಗಿ ಬಂದರೆ ಆಯಿತು.
ರಾಜು, ದೇವರಿಗೆ ಹಾಗೆಲ್ಲ ಹಗುರಾಗಿ ಮಾತನಾಡಬಾರ್ದಪ್ಪ.
ಮತ್ತೆ ನನ್ನ ಹಗಲಿರುಳು ಭೂಮಿಯಲ್ಲಿ ಶ್ರಮಪಟ್ಟು ದುಡಿದು ಮತ್ತೊಬ್ಬರ ಕಾಲಿಡು ಸಾಲ ಮಾಡಿ ಈ ನಿನ್ನ ತಮ್ಮನಿಗೆ ಇಲ್ಲಿಯವರೆಗೆ ಓದಿಸಿದ್ರೆ ಅಂದ ಮೇಲೆ ನೀವೇ ಅಣ್ಣ ನನಗೆ ಪ್ರತ್ಯಕ್ಷ ದೇವರು, ಪ್ರತ್ಯಕ್ಷ ದೇವರು.
ಹುಚ್ಚ
ನರಕುಲದ ಮಾನವನೆಂದಾದರೂ ದೇವರಾಗಬಲ್ಲೇನೆ? ದೇವರು ದೇವರೇ, ಮಾನವ ಮಾನವನೇ. ಮೊದಲೇ ನಾನು ತಂದೆ ತಾಯಿಗಳನ್ನು ಕಳೆದುಕೊಂಡ ತಬ್ಬಲಿ. ಒಂದು ವೇಳೆ ನನ್ನ ತಂದೆ ತಾಯಿಗಳಿದ್ದರೆ ನನ್ನನ್ನು ಓದಿಸುತ್ತಿರಲಿಲ್ಲವೇ? ಅದರಂತೆ ನನ್ನ ತಂದೆಯ ಸ್ಥಾನದಲ್ಲಿ ನಿಂತು ನಿಮ್ಮ ಅಣ್ಣನಾದ ನಿಮ್ಮ ಪೋಷಣೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ನನ್ನ ಕರ್ತವ್ಯವನ್ನು ನಾನು ಮಾಡಿದೆನಷ್ಟೇ.
ಆ ತಮ್ಮ ರಾಜು, ನೀನು ಮುಂದೆ ಎಲ್ಲಾದ್ರೂ ಒಂದು ನೌಕರಿ ಹುಡುಕು ಬಿಡಪ್ಪ ನೀನು.
ಇಲ್ಲ ನಾ ಇಲ್ಲ, ನಾನು ನೌಕರಿಯನ್ನು ಹುಡುಕುವುದಿಲ್ಲ, ನೌಕರಿಯನ್ನು ಮಾಡುವುದೇ ಇಲ್ಲ.
ಯಾಕೆ ತಮ್ಮ, ಹೀಗೇಕೆ ಮಾತನಾಡುತ್ತಿರುವೆ?
ಹೌದಣ್ಣ, ನಾನು ನೌಕರಿಯನ್ನು ಹುಡುಕಿಕೊಂಡು ಹೋದರೆ ನಿಮ್ಮ ಜೊತೆ ಹೊಲಗೆಲಸ ಮಾಡುವರು ಯಾರು? ನಾನು ನಿಮ್ಮ ಜೊತೆ ಹೊಲಗೆಲಸ ಮಾಡಿಕೊಂಡಿರುತ್ತೇನೆ. ಅದು ಅಲ್ಲದೆ ಈ ಸಮಾಜದಲ್ಲಿ ನಮ್ಮಂತ ಕಡು ಬಡವರಿಗೆ ನೌಕರಿ ಎಂಬುದು ಬರೇ ಕನಸಿನ ಮಾತಾಗಿದೆ ನಾ, ಬರೇ ಕನಸಿನ ಮಾತಾಗಿದೆ.
ರಾಜು, ಬಡವರಾಗಲಿ ಶ್ರೀಮಂತರಾಗಲಿ, ದೈವದಲ್ಲಿ ನೌಕರಿ ಬರುತ್ತಿದ್ರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದ್ರೆ ನೀನು ಪ್ರಯತ್ನ ಮಾಡುವುದನ್ನು ಮಾತ್ರ ನಿಲ್ಲಿಸಬೇಡಪ್ಪ.
ಅತ್ತಿಗೆ, ನನ್ನನ್ನು ಓದಿಸಲುವಾಗಿ ಅಣ್ಣ ಮಾಡಿದ ಸಾಲವೇ ಇನ್ನು ತೀರಿಲ್ಲ. ಅಂದ ಮೇಲೆ ನೌಕರಿಗೆ ಹಣವನ್ನು ಎಲ್ಲಿಂದ ತರಬೇಕಮ್ಮ, ಎಲ್ಲಿಂದ ತರಬೇಕು?
ತಮ್ಮ ರಾಜು, ನೀನೇಕೆ ಹಣದ ಚಿಂತೆ ಮಾಡುತ್ತಿರುವೆಯಪ್ಪ?